ಗೊತ್ತಾಯ್ತಿರ್ಬೋದು, ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡೆ. ಸೊ ಸ್ನಾನ ಮಾಡ್ಕೊಂಡು ಬಂದಮೇಲೆ ತಲೆ ಸುತ್ತೋ ರೀತಿಯೇ ಆಗೋಯ್ತು. ಅದಕ್ಕೆ ಒಂದು 5 ನಿಮಿಷ ಕುತ್ಕೊಂಡು ಆಮೇಲೆ ನೆಕ್ಸ್ಟ್ ಏನಾದರೂ ಮಾಡೋಣ ಅಂದ್ಬಿಟ್ಟು ಕುತ್ಕೊಂಡೆ. ಅಮ್ಮ ಅಕ್ಕ ಎಲ್ಲರೂ ನಮ್ಮ ಅಜ್ಜಿ ಊರಿಗೆ ಹೋಗಿದ್ದಾರೆ. ಸೊ ಅಜ್ಜಿ ಊರಲ್ಲಿ ಇವತ್ತೇನೋ ಹಬ್ಬ ಇಟ್ಕೊಂಡಿದ್ದಾರೆ, ಈರಬ್ಬ ಅಂತ ಹೇಳ್ತಾರೆ. ಅಂದರೆ ಮನೆ ದೇವ್ರನ್ನ ಕರ್ಕೊಂಡು ಅವ್ರ ಮನೆ ಕರ್ಕೊಂಡೋಗಿ ಹಬ್ಬ ಮಾಡೋದು, ಆ ಥರ ಹಬ್ಬ. ಬಟ್ ನನ್ನ ಕರೆದ್ರು ಬಾಬಾ ಅಂತ, ನನಗೆ ಕಂಫರ್ಟಬಲ್ ಇರಲಿಲ್ಲ, ಹಂಗಾಗಿ ಹೋಗೋಕ್ಕಾಗಲಿಲ್ಲ. ಸೊ ಅವರೆಲ್ಲ ಹೋಗಿದ್ದಾರೆ. ಆ್ಯಂಡ್ ಮಾರ್ನಿಂಗೆ ಹೋದ್ರಲ್ವ. ನಾನಿವಾಗ ಟೈಮ್ ಬಂದು 10:30 ಮೇಲಾಗ್ತಾಯಿದೆ, ಇವಾಗ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇವತ್ತು ಮಂಗಳವಾರ ಆಗಿರೋದ್ರಿಂದ ದೇವ್ರ ಪೂಜೆ ನಾನೇ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಅಮ್ಮ ಮಾಡಿಬಿಟ್ಟು ಹೋಗ್ತಾಯಿದ್ರು, ಲೇಟ್ ಆಗಿಬಿಡುತ್ತೆ, ಹೋಗಿ ನಾನೇ ಪೂಜೆ ಮಾಡ್ತೀನಿ ಅಂತ ಹೇಳಿದೆ. ಸೊ ಹಂಗಾಗಿ ಇವಾಗ ತಾನೇ ಫ್ರೆಶ್ ಅಪ್ ಆಗಿ ಬಂದು ಕೂತ್ಕೊಂಡೆ. ಇವಾಗ ಪೂಜೆ ಮುಗಿಸ್ಕೊಬಿಡ್ತೀನಿ. ನೆಕ್ಸ್ಟು ಏನಾದರೂ ಕೆಲಸ ಇತ್ತು ಅಂದರೆ ಏನಾದರೂ ಕೆಲಸ ಮಾಡ್ತೀನಿ, ಇಲ್ಲಾಂದರೆ ಮಲ್ಕೊಳ್ಳೋದಷ್ಟೇ ಕೆಲಸ ಇರುತ್ತೆ. ಮಲ್ಕೊಳ್ಳೋದು ಇವಾಗ ಒಂದು ಕೆಲಸ ಆಗಿಬಿಟ್ಟಿದೆ ನನಗಂತ ಇತ್ತೀಚೆಗೆ. ಸೊ ಹಾಗಾಗಿ ಇವಾಗ ದೇವ್ರ ಫೋಟೋಕ್ಕೆಲ್ಲ ರೆಡಿ ಮಾಡ್ಕೊಳ್ತೀನಿ. ಹೂವು ಎಲ್ಲನೂ ತಂದಿಟ್ಟು ಹೋಗಿದ್ದಾರೆ. ಸೊ ಫೋಟೋ ಎಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡಿ ಮುಗಿಸ್ಕೊಂಡು ಬಿಡೋಣ. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಫ್ರೆಂಡ್ಸ್, ಫೈನಲಿ ಪೂಜೆನ ಮುಗಿಸ್ಕೊಂಡೆ. ಸೊ ನಾವು ಇದೇ ರೀತಿ ಸಿಂಪಲ್ಲಾಗಿ ಗುಡ್ಡದ ದೇವಸ್ಥಾನ ಇದೆ, ಸೊ ಅದರಲ್ಲೇ ಪೂಜೆನ ಮಾಡೋದು ಯಾವಾಗಲೂ. ಪೂಜೆ ಮುಗಿಸ್ಕೊಂಡೆ. ಇವಾಗ ಲಕ್ಕಿ ಹುಡುಕ್ತಾ ಇದ್ದೀನಿ, ರೂಮಲ್ಲಿದ್ದಾನ ಅವನೆಲ್ಲಾದರೂ ಹೋಗ್ಬಿಟ್ರೆ ಬರೋದೇ ಇಲ್ಲ. ಸೊ ಮಂಚದ ಕೆಳಗಡೆ ಎಲ್ಲ ಸರ್ಚಿಂಗ್ ಅವನಿಗೋಸ್ಕರ, ಇಲ್ಲೂ ಕೂಡ ಇಲ್ಲ. ಅವನಿಲ್ಲಿಲ್ಲ ಅಂತಂದಾಗ ಪಕ್ಕ ತೋಟದೊಳಗಡೆ ಹೋಗಿರ್ತಾನೆ. ನಮ್ಮಪ್ಪ ಎಳ್ನೀರು ಕೂಡ ತಗೊಂಡು ಬರ್ತಾ ಇದ್ದಾರೆ, ಸುಸ್ತಾಗ್ತಿದೆ ಅಂತ ಹೇಳಿದೆ. ಅದಕ್ಕೆ ಇಷ್ಟರಲ್ಲಿ ನಮ್ಮಪ್ಪ ಕೂಡ ಬಂದರು ಎಳ್ನೀರು ತಗೊಂಡು. ಲಕ್ಕಿ ನೋಡ್ದೆ ಅಣ್ಣ. ಸೊ ನಾನಿವಾಗ ಏನಾದ್ರು ಹೊರಗಡೆ ಸೇರ್ಕೊಬಿಟ್ರೆ ಅವ್ನು ಹೊರಗಡೆನೇ ಇರ್ತಾನೆ, ಇನ್ನು ಅಲ್ಲಿ ಹೊರಟೋಗ್ತಾನೆ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ಅಲ್ಲೆಲ್ಲ ಮಿಸ್ ಆಯಿತು ಅಂದರೆ ನಮ್ಮ ತೋಟದೊಳಗಡೆ ಇರ್ತಾನೆ. ಸೊ ನಾನು ತೋಟದೊಳಗಡೆ ಬಂದು ಎಷ್ಟು ದಿನ ಆಯಿತು ಫ್ರೆಂಡ್ಸ್. ಕರೆಕ್ಟ್ ನೋಡಿ, ಲಕ್ಕಿ ಕಳ್ಳ ತೋಟದೊಳಗಡೆ ಆರಾಮಾಗಿ ಮಲಗಿದ್ದಾರೆ. ಪಪ್ಪ ಬನ್ನಿ ಸರ್, ಹೋಗೋಣ ಬನ್ನಿ ಸರ್. ನಿಮಗೆ ಮನೆ ಇಲ್ವಾ ಸರ್? ತೋಟದೊಳಗಡೆ ಮಲಗಿದ್ದೀರಲ್ಲ, ಬನ್ನಿ. ಮೊಸರು ಕುಡ್ದಿಲ್ಲ ಇವತ್ತು. ನಮ್ಮಮ್ಮ ಬಂದಾಗ ಆಮೇಲೆ ನನ್ನ ಕ್ಲಾಸು ಕರ್ಕೊಂಬಂದು ಕುಡಿಸ್ಬೇಕು ತಾನೇ ಅಂತ ಅದಕ್ಕೆ ಹೇಳ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನಾವಾಗ ನಾವು ಕರ್ಕೊಂಡು ಬರಬೇಕು. ಹೋಗಿ ತೋಟದೊಳಗಡೆ ಕುತ್ಬಿಟ್ಟವನೇ ಅಣ್ಣ. ನಿಮ್ಮಪ್ಪ ನಿಮಗೆ ಹಾಲು ಮೊಸರು ಎಲ್ಲ ತಂದಿಲ್ವಾ? ಮೇಲೆ ಈಗ ಮತ್ತೆ ಹೋದ್ರೆ ಏಟು. ಸೊ ಲಕ್ಕಿನ ಕೂಡ ಕರ್ಕೊಂಡು ಬಂದಾಯ್ತು. ನಮ್ಮಪ್ಪ ಎಳ್ನೀರು ತೊಗೊಂಡು ಬಂದಿದ್ದಾರೆ. ಸೊ ಎಳ್ನೀರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಸೊ ಮಧ್ಯಾಹ್ನ ಆಗ್ತಿದೆ ಆಲ್ರೆಡಿ, ನಂಗೆ ಊಟ ಮಾಡೋಕ್ಕಾಗ್ತಾಯಿಲ್ಲ. ಸೊ ಹಂಗಾಗಿ ಎಳ್ನೀರು ತರಿಸ್ಕೊಂಡಿದ್ದೀನಿ. ಹಾಗಾಗಿ ಎಳ್ನೀರು ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಟೈಮ್ ಬಂದು 5 o'clock ಆಗಿದೆ. ಸೊ ನಾನು ಸ್ವಲ್ಪ ಆವಾಗಲೇ ಮಲಗಿದ್ದು, ಮಧ್ಯಾಹ್ನ ಊಟ ಮಾಡಿಬಿಟ್ಟು ಮಲ್ಕೊಂಡೋಳು, ಇವಾಗ ಎದ್ದಿದ್ದೀನಿ. ಸೊ ಎದ್ಮೇಲೆ ಒಂಥರ ಅನ್ನಿಸ್ತಾಯಿತ್ತು, ಹಾಗೆ ಒಂದು ರೌಂಡು ತೋಟದ ಕಡೆ ಹೋಗಿದ್ದು ಹೋಗೋಣ ಅಂದ್ಬಿಟ್ಟು ಬಂದೆ. ಸೊ ನನ್ನ ಜೊತೆ ಲಕ್ಕಿನೂ ಕೂಡ ಬಂದ, ಎಲ್ಲ ಹೊರಟೋಗ್ತಾ ಇದ್ದಾಳೆ ಅಂತ. ಸೊ ಎಲ್ಲ ಹೊರಟೋಗ್ತಾಳೆ ಅಂದ್ಬಿಟ್ಟು ಬಂದ್ಬಿಡ್ತಾನೆ. ಒಂಥರ ಇದೊಂದು ಚೂರು ವ್ಯೂ ನೋಡ್ಕೊಂಡು ಹೋದ್ಮೇಲೆ ಏನೋ ಒಂಥರ ಕಂಫರ್ಟಬಲ್ ಫೀಲ್ ಆಗುತ್ತೆ, ಹಂಗಾಗಿ ಬಂದೆ. ಸೊ ಇಲ್ಲೂ ಕೂಡ ಎಲ್ಲ ಥರ ಗಿಡಗಳು ಆಗಿದೆ. ಬಾ, ಮ್ಯಾಗಿ ಮಾಡ್ಕೊತಿದ್ಯಾ? ಇದು ಎಂತ್ರ ಮಸಾಲ ಅಂತ ಗೊತ್ತಾಯ್ತಲ್ಲ ಚಂದ. ಇದು ಧನಿಯಾ ಪೆಪ್ಪರ್ ಎಲ್ಲ ಮಿಕ್ಸ್ ಆಗಿರೋದು, ಬೇಡ ಹಾಕ್ಬೇಡ. ಮ್ಯಾಗಿಲೇ ಬರಲ್ವಾ ಮಸಾಲೆ? ಶಿವರು ಗಾಡಿ ಇಲ್ಲೇ ನಿಲ್ಲಿಸಿದ್ದಾರೆ. ಸೊ ನನ್ನ ಸ್ಕೂಟಿ ತೊಗೊಂಡು ಹೋಗಿದ್ದಾರೆ. ಬಾ ಲಕ್ಕಿ, ನಾನು ಇಲ್ಲಿ ಕೂತ್ಕೊಂಡೆ, ಬೇಗ ಬಾ, ನಾನು ಹೋಯ್ತಿದ್ದೀನಿ ನೋಡು. ಬೈಲಿ ಬಲ್ಲಿ. ಫ್ರೆಂಡ್ಸ್, ಹೇಳಿದ ಮಾತಂತೂ ತುಂಬ ಚೆನ್ನಾಗಿ ಕೇಳಿಸ್ಕೊತಾನೆ ಅದಕ್ಕೆ ಅಲ್ವಪ್ಪ? ಓ ನಮ್ಮನೆ ಫ್ರೆಂಡ್ಸ್, ಅವನಿಗೆ ಈ ಥರ ಹೆಡ್ ಮಸಾಜ್ ಮಾಡೋದಂದರೆ ಎಷ್ಟು ಇಷ್ಟ ಅಂದರೆ ಅಷ್ಟು ಇಷ್ಟ ಅಲ್ಲ. ಸೊ ಹಿಂಗೆ ಹೆಡ್ ಮಸಾಜ್ ಮಾಡ್ತಾ ಕೂರಿಸ್ಕೊಬಿಟ್ರೆ ಅವನು ಅದೇ ಮಾಡು ಅಂತ ಹೇಳ್ತಾನೆ. ಅಪ್ಪು ಕುಡುಮ. ಅಂದರೆ ನಮ್ಮ ಮನೇಲಿ ಯಾರು ನೈಟ್ ಟೈಮ್ ಯಾರು ಇನ್ನೂ ಬಂದಿಲ್ಲ ಅಂತಂದರೆ ಅವ್ರು ಬರೋವರೆಗೂ ಒಳಗಡೆ ಬರೋದೇ ಇಲ್ಲ. ಅವರೆಲ್ಲರೂ ಬಂದು ಅಂದರೆ ಎಲ್ಲರೂ ಮಲ್ಕೊಂಡ್ಮೇಲೆ ಇವನು ಮಲ್ಕೊಳ್ಳೋದು ಅಂತಲೇ ಹೇಳ್ಬೋದು. ನಮ್ಮ ಅಪ್ಪ ಮತ್ತು ನಮ್ಮ ಅಣ್ಣ ಒಂಚೂರು ಅವನು ಟೈಮಿಂಗ್ಸ್ ಇಲ್ಲ, ವ್ಯಾಪಾರ ಮಾಡಿಕೊಂಡು ಬೇರೆ ಕಡೆ ಹೋಗೋದಲ್ವ, ಹಂಗಾಗಿ. ಸೊ ನಮ್ಮಪ್ಪ ಎಷ್ಟೊತ್ತಾದ್ರೂ ಬಂದುಬಿಡ್ತಾರಲ್ಲ ಮನೆಗೆ, ಹಾಗಾಗಿ ನಮ್ಮಪ್ಪ ಬರೋವರೆಗೂ ವೆಯ್ಟ್ ಮಾಡ್ತಾನೆ ಒಂದು 11 o'clockವರೆಗೂ ಹೊರಗಡೆನೇ ನಿಂತ್ಕೊಂಡು ಗೇಟ್ ಹತ್ರ. ಸೊ ಅವರೆಲ್ಲ ಬಂದಮೇಲೆ ಇವನು ಒಳಗಡೆ ಬಂದು ಮಲ್ಕೋತಾನೆ. ಸೊ ಎಲ್ಲೇ ಎಂಬು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಹೋಗ್ಕೊಂಡು ಬಂದಿದೆ.
ಫ್ರೆಂಡ್ಸ್, ಇದು ಏನಂತ ಕರಿತೀರಾ ನಿಮ್ಮ ಕಡೆ? ಸೊ ಇತ್ಲವ್ರಿ ಏನದ ಚಂದು? ಸೊ ಇತ್ಲವ್ರೆ ಕಾಯಿನೂ ಚೆನ್ನಾಗಿ ಬಿಡ್ತಾ ಇದೆ, ನೋಡ್ತಾ ಇರ್ಬೋದು. ಅದೇನದು ಹಾಕಿದ್ದವಳು? ಸೊ ನಾನು ಇಲ್ಲಾಂದ್ರೂ ಒಂದು 3-4 ಗಿಡ ಕಿತ್ತಾಕ್ಬಿಟ್ಟಿದ್ದೀನಿ ಪಾರ್ಟಲ್ಲಿ. ಏನಪ್ಪ ಕಾಕ್ಟ ಇಲ್ಲ ಅಂತಂದರೆ ಚೆನ್ನಾಗಿ ಹೂ ಬಿಡುವಂತಹ ಗುಲಾಬಿ ತಂದು ಹಾಕ್ಬೇಕು ಅಂದ್ಕೊಂಡಿದ್ದೀನಿ ಅಮ್ಮನ ಮನೆಗೆ. ನೋಡೋಣ. ಇಲ್ಲೂ ತುಂಬ ವೆರೈಟಿ ಗಿಡಗಳಿತ್ತು, ಬಟ್ ಇಲ್ಲೇ ಹಾಕದ ಅಂತ ಅಂದ್ಕೊಂಡೆ, ಬೇಡ ಅಂತ ಅಂದ್ಬಿಟ್ಟು ತಂದೆ ಹಾಕದ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. ಲಕ್ಕಿ, ನಾನು ಹೋಯ್ತಾ ಇದ್ದೀನಿ, ಹೋಗಿ ಮನೆಗೆ ಬಾ ಮತ್ತೆ ಬೇಗ. ಹಾಕಿ ಮಾಡೋಕ್ಕೂ ಆಗ್ತಿಲ್ಲ, ಸುಸ್ತಾಯ್ತೈತೆ, ಅಲ್ಲಿ ನಗ್ರು ಬಂದ್ಬಿಡ್ತು. ಕಾಫಿನೋ ಟೀನೋ ಕುಡಿಬೇಕು ಅನ್ನಿಸ್ತೈತೆ. ಹಾಲಿಲ್ಲ ಅಂದರೆ ಹಾಲು ತರಿಸ್ಬಿಟ್ಟು ಮಾಡ್ಕೊಂಡು ಕುಡಿಬೇಕು. ಬನ್ನಿ ಹೋಗೋಣ. ಫ್ರೆಂಡ್ಸ್, ಸಂಜೆ ಮುಖ ಇನ್ನೂ ತೊಳೆದಿಲ್ಲ. ಸಂಜೆ ಹೊತ್ತು ಫ್ರೆಶ್ ಅಪ್ ಆಗ್ತಾಯಿದೆ, ಬಟ್ ಇವತ್ತು ಇನ್ನೂ ಆಗಿಲ್ಲ. ಈ ಸೆಕೆಲಂತೂ ಯಪ್ಪ ಹೇಳೋಕ್ಕೆ ಆಗಲ್ಲ, ಬಿಸಿಲಂತೂ ಹೆವಿ ಇರುತ್ತೆ, ತಡ್ಕೊಳ್ಳೋಕ್ಕೂ ಆಗಲ್ಲ. ಚಂದು ಕಾಫಿ ಮಾಡಿಕೊಟ್ಲು, ಕಾಫಿ ಕುಡಿತಾ ಇದೆ. ಸೊ ಮದನ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅಂದ್ಬಿಟ್ಟು ಏನಾದರೂ ತೊಗೊಂಡು ಬರ್ತೀನಿ ಅಂತ ಹೋಗಿದ್ದಾನೆ. ಚಂದನು ಕೂಡ ಹಾಲು ಕುಡಿತಾ ಇದ್ದಾಳೆ. ನಮ್ಮ ಲಕ್ಕಿ ಕಳ್ನಾಗ ಆ ಕಡೆ ಈ ಕಡೆ ಓಡಾಡ್ಕೊಂಡು ಸುಮ್ಮನೆ ಇದ್ದಾನೆ. ಫ್ರೆಂಡ್ಸ್, ನನಗೆ ಲಾಸ್ಟ್ ಟೈಮ್ ಒಂದು ಮೆಸೇಜ್ ಬಂದಿತ್ತು, ಸೊ ಅದಕ್ಕೆ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡೆ. ಜಸ್ಟು ನಾನು ಕಾಫಿ ಹಿಡ್ಕೊಂಡು ಕೂತಿದ್ದಾಗ ಜಸ್ಟ್ ಆ ಥರ ಮೈಂಡ್ ಥಿಂಕಿಂಗ್ ಬಂತು, ನನ್ನ ಸಬ್ಸ್ಕ್ರೈಬ್ಸ್ಗೆ ಯಾವ ಥರ ಕ್ವಶನ್ಸ್ಗಳು ಬರ್ತಾ ಇರುತ್ತೆ ನನ್ನ ಮೇಲೆ ಅಂತ ಕೇಳಿದರು. ಅಲೋನಾಗಿರ್ತೀರ ಅಲ್ವಾ ನೀವು, ಜಾಸ್ತಿ ಫ್ರೆಂಡ್ಸ್ ಸಹವಾಸನೂ ಮಾಡಲ್ಲ ಅನಿಸುತ್ತೆ, ಫ್ಯಾಮಿಲೀಸ್ಗೂ ನಿಮ್ಮ ಅಮ್ಮನ ಮನೆ ಕಡೆ ಫ್ಯಾಮಿಲೀಸ್ಗೂ ಹೋಗೋದೇ ಇಲ್ಲ ಅಂತ ಈ ಥರ ಕಮೆಂಟ್ ಮಾಡಿದ್ರಿ. ಅವರು ಗೊತ್ತಿರೋರಾ ಅಥವಾ ನಾನು ಪರಿಚಯ ಇಲ್ದದಾರ, I don't know, but ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಫ್ರೆಂಡ್ಸ್ಗಳಿದ್ದಾರೆ ಅಂತ ಅಂದ್ಬಿಟ್ಟು ನಾನು ಸೀರಿಯಸ್ಲಿ ಫ್ರೆಂಡ್ಸ್ಗಳ ಜೊತೆ ಯಾರ ಜೊತೆನೂ ಹೊರಗಡೆ ಹೋಗಲ್ಲ. ಹೋದರೆ ಒಬ್ಬರು ಫ್ರೆಂಡ್ ಇದ್ದಾರೆ ಅಂತ ನಿಮಗೂ ಗೊತ್ತು. ಸೊ ಬೆಸ್ಟ್ ಫ್ರೆಂಡು ಅವ್ರ ಜೊತೆ ಎಲ್ಲರೂ ಹೋದರೆ, ನಾನು ಶಿವು ಅವರು 3 ಜನನೂ ಒಟ್ಟಿಗೆ ಹೋಗಿರ್ತೀವಿ. ಅದು ಬಿಡ್ತು ಅಂದರೆ ನಾನು ಇಂಡಿವಿಜುವಲಾಗಿ ಫ್ರೆಂಡ್ಸ್ ಜೊತೆ ಹೊರಗಡೆ ಔಟ್ಸೈಡ್ ಈ ಥರ ಹೋಗೋದೆಲ್ಲ ರೇಯರು. ರೇಯರ್ ಅನ್ನೋದಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ ಮದುವೆ ಆದಮೇಲಂತೂ ಒಂದ್ಸಲ ಹೋಗಿಲ್ಲ. ಮದುವೆಗಿಂತ ಮುಂಚೆನೂ ಅಷ್ಟೇನು ಹೋಗ್ತಾ ಇರಲಿಲ್ಲ. ಹೋದರೆ ಶಿವು ಅವ್ರ ಜೊತೆ ಹೋಗ್ತಿದ್ದೆ. ಶಿವು ಅವ್ರ ಜೊತೆ ನನ್ನ ಫ್ರೆಂಡ್ ಅವ್ರ ಫ್ರೆಂಡ್ಸ್ ಬರ್ತಾಯಿದ್ರು. ಅದು ಬಿಡ್ತು ಅಂದರೆ ಇಂಡಿವಿಜುವಲ್ ಆಗಿ ನಾನು ಯಾವಾಗಲೂ ಹೋಗ್ತಾ ಇರಲಿಲ್ಲ. ಆ್ಯಂಡ್ ಆಕಸ್ಮಿಕವಾಗಿ ಅನ್ಎಕ್ಸ್ಪೆಕ್ಟೆಡಾಗಿ ಏನಾದರೂ ಸಿಕ್ಕಿದ್ರೆ ಒಂದು ಸೆಲ್ಫಿ ಗಿಲ್ಫಿ ತೊಗೊಂಡು ಸ್ಟೇಟಸ್ ಹಾಕ್ತಾಯಿದ್ವಿ. ಫ್ರೆಂಡ್ಸ್ಗಳಿಲ್ಲ ಅಂತಲ್ಲ, ತುಂಬ ಜನ ಇದ್ದಾರೆ. ಅವರು ಎಲ್ಲದಕ್ಕೂ ಹೇಳ್ತಿರ್ತಾರೆ, ನೀನು ಎಂತಕ್ಕೂ ಬರೋದೇ ಇಲ್ಲ, ನಾವು ಅಷ್ಟೊಂದೆಲ್ಲ ಪ್ಲ್ಯಾನ್ ಮಾಡ್ತೀವಿ, ಸೊ ನೀನು ಒಬ್ಬಳು ಮಿಸ್ ಆಗ್ತೀಯಾ. ಸೊ ಮಡಿಕೇರಿ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಅದಿದು ಕೋರ್ಸ್ಗಳಾಗಿದೆಯಲ್ಲ, ಸೊ ಆ ಫ್ರೆಂಡ್ಸ್ ಕಾಂಟ್ಯಾಕ್ಟ್ ಎಲ್ಲ ಪ್ರತಿಯೊಬ್ಬರದ್ದು ಇದೆ, ಕಾಂಟ್ಯಾಕ್ಟ್ ಯಾವುದೂ ಮಿಸ್ ಆಗಿಲ್ಲ. ಸೊ ಅವರು ಏನೇನಾದರೂ ಪ್ಲ್ಯಾನ್ ಮಾಡ್ತಾ ಇರ್ತಾರೆ. ಕಂಪ್ಯೂಟರ್ ಕ್ಲಾಸ್ ಫ್ರೆಂಡ್ಸ್ ಅಂತೂ ತುಂಬಾ ಕ್ಲೋಸ್ ಆಗಿದ್ರು ಅಂತಲೇ ಹೇಳ್ಬೋದು. ನಾನು ಟ್ಯಾಲಿ DDP ಎಲ್ಲ ಮಾಡಬೇಕಾದ್ರೆ ಅವರು ಇತ್ತೀಚೆಗೆ ಯಾವುದೋ ಪ್ಲ್ಯಾನ್ ಕೂಡ ಮಾಡಿದರು. ನಾನು ಹೋಗೋಕ್ಕಾಗ್ತಾಯಿರಲಿಲ್ಲ. ಹೋಗೋಕ್ಕಾಗ್ತಾಯಿರಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಹಂಗೆ ಹೊರ್ಗಡೆ ಎಲ್ಲ ಹೋಗೋಕ್ಕೆ ನನಗೆ ಇಷ್ಟ ಆಗಲ್ಲ ಅಷ್ಟಾಗಿ. ಶುಗರ್ ಜೊತೆ ಬೇಕಾದ್ರೆ ಎಲ್ಲಿಗೆ ಎಲ್ಲಿಗೆ ಬೇಕಾದ್ರೂ ಹೊರಟೋಗ್ತೀನಿ. ಫ್ರೆಂಡ್ಸ್ಗಳ ಜೊತೆ ಅಷ್ಟಕ್ಕಷ್ಟಲ್ಲ ನಾನು ಹೊರಗಡೆ ಹೋಗೋದು. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ನಾನೇ ಸ್ವಲ್ಪ ಹೊರಗಡೆ ಹೋಗೋಕ್ಕೆ ಇಷ್ಟಪಡಲ್ಲ, ಅದು ಬಿಟ್ಟರೆ ಇನ್ನೇನಿಲ್ಲ. ಫ್ರೆಂಡ್ಸ್ಗಳಂತೂ ಬಂತು ಅಂದರೆ ತುಂಬ ಜನ ಇದ್ದಾರೆ. ಸೊ ತುಂಬ ಮೆಂಬರ್ಸ್ ಇದ್ದಾರೆ. ಜಾಸ್ತಿ ನನಗೆ ಗರ್ಲ್ಸ್ ಫ್ರೆಂಡ್ಸ್ಗಳೇ ಜಾಸ್ತಿ. ಬಾಯ್ಸ್ ಫ್ರೆಂಡ್ಸ್ಗಳಂತ ಬಂತು ಅಂದರೆ ಕಾಲೇಜು ಮತ್ತು ಸ್ಕೂಲ್ ಫ್ರೆಂಡ್ಸ್ಗಳು ಕಾಂಟ್ಯಾಕ್ಟಲ್ಲಿದ್ದಾರೆ. ಸೊ ಆಯ್ ಬಾಯ್ ಅಷ್ಟೇ ಸಿಕ್ಕಿದ್ರೂ ಕೆಲವೊಬ್ಬರು ಮಾತಾಡ್ಸಲ್ಲ, ನಾನು ಕೂಡ ಮಾತಾಡ್ಸಲ್ಲ. ಸೊ ಇವಾಗೆಲ್ಲ ಸ್ವಲ್ಪ ದೊಡ್ಡ ದೊಡ್ಡವರಾಗ್ಬಿಟ್ಟಿದ್ದೀವಿ ಇವಾಗ ಸ್ಕೂಲ್ ಫ್ರೆಂಡ್ಸ್ಗಳು. ಸೊ ತುಂಬ ಕ್ಲೋಸ್ ಆಗಿರೋರು ನಾನೇ ಹೋಗಿ ಮಾತಾಡಿಸ್ಬಿಡ್ತೀನಿ, ಅವರು ಕೂಡ ಮಾತಾಡಿಸ್ತಾರೆ. ಇನ್ನು ಕೆಲವರು ದೊಡ್ಡವರಾಗ್ಬಿಟ್ಟಿದ್ದಾರೆ ಅಲ್ಲ, ಆ್ಯಂಡ್ ನನಗೂ ಕೂಡ ಸ್ವಲ್ಪ ಮಾತಾಡ್ಸೋಕ್ಕೂ ಹಂಗೆ ಹಿಂಗೆ ಅಂತ ಅನಿಸುತ್ತೆ 10th ಫ್ರೆಂಡ್ಸ್ಗಳನ್ನೆಲ್ಲ. ಅದು ಬಿಡ್ತು ಅಂತಂದರೆ ಇನ್ನೇನಿಲ್ಲ. ಇನ್ನು 10th ಫ್ರೆಂಡ್ಸ್ಗಳ ಜೊತೆ ಹೊರಗಡೆ ಹೋಗೋದು ಅಂತಂದರೆ ಸ್ವಲ್ಪ ರೇರ್ ಅಂತಲೇ ಹೇಳ್ಬೋದು. ರೇರ್ ಅನ್ನೋದಕ್ಕಿಂತ ರೇರೇ. ಸೊ ಎಲ್ಲರೂ ಒಂದೊಂದು ಕಡೆ ಇದ್ದಾರೆ, ಕೆಲವ್ರು ಮ್ಯಾರಿಡ್ ಆಗಿದ್ದಾರೆ, ಕೆಲವರು ಇನ್ನೂ ಎಜುಕೇಷನ್ ಮಾಡ್ತಾ ಇದ್ದಾರೆ. ಎಲ್ಲರೂ ಅವ್ರದ್ದೇ ಆದ ಬ್ಯುಸಿಲಿರ್ತಾರೆ. ಸೊ ಹಂಗಾಗಿ ಸ್ವಲ್ಪ ಪ್ಲ್ಯಾನ್ಗಳು ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಅಮ್ಮನ ಮನೆ ರಿಲೇಟಿವ್ಸು ಆ ಥರ ಏನಿಲ್ಲ, ಹೋಗ್ತೀನಿ. ಬಟ್ ಸಮಯ ಬಂದಾಗ ವೀಡಿಯೋ ಮಾಡ್ತೀನಿ, ಹೋಗಲ್ಲ ಅಂತ ಏನಿಲ್ಲ. ನಾನು ಅಮ್ಮನ ಮನೆಗೆ ಬರ್ತಿದ್ದೀನಿ, ಅಮ್ಮನ ಮನೇಲಿ ಏನಾದ್ರು ಫಂಕ್ಷನ್ ಇತ್ತು ಅಂದರೆ ಮಾಡ್ತೀನಿ. ಸೊ ಅಮ್ಮನ ಮನೆ ರಿಲೇಟಿವ್ಗಳು ಏನಾದರೂ ಫಂಕ್ಷನ್ ಇದ್ದಾಗ ಕರೀತು ಅಂತಂದರೆ ಖಂಡಿತವಾಗ್ಲೂ ಹೋಗ್ತೀನಿ. ಹೋಗಲ್ಲ ಅಂತ ಸೀರಿಯಸ್ಲಿ ಏನಿಲ್ಲ. ನನಗೆ ಯಾರ ಮೇಲೂ ದ್ವೇಷನೂ ಇಲ್ಲ, ಯಾರ ಮೇಲೆ ಏನೂ ಇಲ್ಲ. ನನಗೆ ಯಾರು ನನ್ನ ಶತ್ರು ಕೂಡ ಮಾತಾಡಿಸ್ಬಿಟ್ರು ನಾನು ಮಾತಾಡಿಸ್ಬಿಡ್ತೀನಿ, ಆ ಥರ ನನ್ನ ಕ್ಯಾರೆಕ್ಟ್ರ್ ಬಂದು. ಸೊ ಅಲ್ಲಿಗೆ ಹೋಗಲ್ಲ ಇಲ್ಲಿಗೆ ಹೋಗಲ್ಲ ಅಂತ ಏನಿಲ್ಲ. ಸಂತೆಕಸಲಗೆರೆಗೂ.
ನಮ್ಮ ಅಪ್ಪನೂರಿಗೂ ಕೂಡ ತುಂಬ ಸಲ ಮದುವೆ ಆದಮೇಲೂ ಕೂಡ ಹೋಗಿದ್ದೀನಿ. ಆ್ಯಂಡ್ ಅಲ್ಲಿ ವೀಡಿಯೋಸ್ ಎಲ್ಲ ಮಾಡಿಲ್ಲ ಅಷ್ಟೇ ನಾನು. ಅದು ಬಿಟ್ಟು ಅಂದರೆ ವ್ಲಾಗಲ್ಲಿ ಮಾಡಿಲ್ಲ ಅಷ್ಟೇ. ಅದು ಬಿಡ್ತು ಅಂತಂದರೆ ಹೋಗಲ್ಲ ಗೀಗಲ್ಲ ಅಂತ ಏನಿಲ್ಲ, ಯಾರ ಮನೆಗೂ ಹೋಗಲ್ಲ ಅಂತ ಏನಿಲ್ಲ. ನನಗೆ ಯಾರ ಮೇಲೂ ಭಿನ್ನಾಭಿಪ್ರಾಯ ಅಂತ ಸೀರಿಯಸ್ಲಿ ಇಲ್ಲ. ನನ್ನ ಮೇಲೆ ಕೆಲವ್ರಿಗೆ ಇರ್ಬೋದು, ಬಟ್ ನನಗೆ ಯಾರ ಮೇಲೂ ಇಲ್ಲ. ಅದು ಬಿಟ್ಟರೆ ನಿಮಗೆ ಕೆಲವ್ರಿಗೆ ಡೌಟ್ ಅಂತ ಅಂದ್ಕೊಳ್ತೀನಿ. ಸೀರಿಯಸ್ಲಿ ಆ ಥರ ಏನೂ ಇಲ್ಲ. ಆ್ಯಂಡ್ ಎಲ್ಲರ ಜೊತೆನೂ ನಾನು ಚೆನ್ನಾಗೇ ಇದ್ದೀನಿ, ಎಲ್ಲರೂ ನನ್ನ ಮಾತಾಡಿಸ್ತಾರೆ ಆ್ಯಂಡ್ ಕಂಫರ್ಟಬಲಾಗೇ ಇದ್ದೀನಿ. ಅದು ಬಿಡ್ತು ಅಂದರೆ ಇನ್ನೇನೂ ಇಲ್ಲ. ನಮ್ಮ ಅಪ್ಪನೂರಲ್ಲಿ ಈ ತಿಂಗಳು ಹಬ್ಬ ಇದೆ, ಒಂದು 26, 27. ಆವಾಗಲೂ ಕೂಡ ನಾನು ವೀಡಿಯೋಸ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಜನ ಕೇಳ್ತಾ ಇರ್ತೀರಿ ಅಂತ ಅಂದ್ಕೊಂಡೆ ನಾನು ವೀಡಿಯೋಸ್ನ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ವ್ಲಾಗು ಕೂಡ ಮಾಡ್ತೀನಿ. ಲಾಸ್ಟ್ ಟೈಮ್ ನಾನು ಮಾರಿ ಹಬ್ಬಕ್ಕೆ ಹೋಗಿದ್ದಾಗಲೂ ಕೂಡ ನಾನು ವ್ಲಾಗನ್ನು ಮಾಡಿದ್ದೆ. ಅದು ನಮ್ಮ ಅಪ್ಪನೂರೇ, ನಮ್ಮಮ್ಮ ಅಪ್ಪನೂರೇ. ಇಲ್ಲಿಂದ ಒಂದು 4 ಕಿಲೋಮೀಟರ್ ಆಗುತ್ತೆ. ಶಿವೂರು ಊರು ಸಿಕ್ಕಿದ್ಮೇಲೆ ನಮ್ಮೂರು ಸಿಗೋದು, ಅಮ್ಮನೂರು. ಸೊ ವೀಡಿಯೋ ಮಾಡಾಕ್ತೀನಿ, ಅದಕ್ಕೇನು ಪ್ರಾಬ್ಲಮ್ ಇಲ್ಲ. ಅದು ಬಿಟ್ಟರೆ ನಾನು ಹೋಗ್ತಾನೆ ಇಲ್ವಾ ಆ ಥರ ಏನು ಆ ಥರ ಎಲ್ಲ ಅಂದ್ಕೊಳ್ಳೋಕ್ಕೆ ಹೋಗ್ಬೇಡಿ. ಎಲ್ಲರ ಜೊತೆನೂ ನಾನು ಚೆನ್ನಾಗೇ ಇದ್ದೀನಿ. ಆಮೇಲೆ ಇನ್ನೂ ಒಬ್ಬರು ಪ್ರಶ್ನೆ ನನಗೆ ಅಲ್ಲೇ ಆನ್ಸರ್ ಮಾಡಿರ್ತೀನಿ ಕೆಲವ್ರಿಗೆ. ಅಂದರೆ ನನ್ನ ಲಾಸ್ಟ್ ವ್ಲಾಗ್ಗಳಿಗೆ ಕಮೆಂಟ್ ಬಂದಿರಲ್ಲ, ಮಧ್ಯ ಮಧ್ಯೆ ವ್ಲಾಗ್ಗಳಿರತ್ತಲ್ಲ, ಅದಕ್ಕೆ ಕಮೆಂಟ್ ಬಂದಿರೋದು, ಅದಕ್ಕೆ ನಾನು ಅಲ್ಲೆಲ್ಲ ಆನ್ಸರ್ ಮಾಡ್ತಿರ್ತೀನಿ. ಸೊ ನಿಮ್ಮದು 1K subscribe ಆದಮೇಲೆ ವೀಡಿಯೋನೇ ಮಾಡೋದನ್ನೇ ಒಂದೊಂಚೂರು ಇಗ್ನೋರ್ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದೀರಾ. ಸೀರಿಯಸ್ಲಿ 1K subscribe ಆದಮೇಲೆ, ವಾಚಿಂಗ್ ಟೈಮೆಲ್ಲ ಕವರ್ ಆದಮೇಲೆ, ಮಾನಿಟೈಸೇಷನ್ ಆನ್ ಆಗೋ ಟೈಮಲ್ಲಿ ನಾನು ಈ ಥರ ಮಾಡ್ತಿದ್ದೀನಿ ಅಂತಲ್ಲ. ಸೊ ನನಗೂ ಇವಾಗ ಸಬ್ಸ್ಕ್ರೈಬೆಲ್ಲ ಆಗಿದೆ, ವಾಚಿಂಗ್ ಟೈಮೆಲ್ಲ ಹತ್ರ ಇದೆ ಅಂತಂದಾಗ ಮಾನಿಟೈಸೇಷನ್ ಆನ್ ಆಗುತ್ತೆ, ಸ್ಯಾಲ್ರಿ ಸ್ಟಾರ್ಟ್ ಆಗುತ್ತೆ ಅಂತ ನನಗೂ ಇರುತ್ತೆ ಅಲ್ವಾ. ಇನ್ನೂ ಜಾಸ್ತಿ ಜಾಸ್ತಿ ವೀಡಿಯೋ ಮಾಡಾಕ್ಬೋದಲ್ವ. ಬಟ್ ನನ್ನ ಪರಿಸ್ಥಿತಿ ಆ ಥರ ಇತ್ತು ಅಷ್ಟೇ. ಅತ್ತೆಯವ್ರಿಗೂ ಹುಷಾರಿಲ್ದಿರೋ ಕಾರಣ ಅವಾಗ ಸ್ವಲ್ಪ ವೀಡಿಯೋ ಸ್ಟಾಪ್ ಆಯಿತು. ಇವಾಗ ನನಗೇ ಕಂಫರ್ಟಬಲ್ ಇಲ್ಲದೆ ಇರೋ ಕಾರಣದಿಂದ ವೀಡಿಯೋ ಸ್ವಲ್ಪ ಆ ಕಡೆ ಈ ಕಡೆ ಆಗ್ತಾಯಿದೆ. ಅದು ಬಿಟ್ಟರೆ ಅಮೌಂಟ್ ಜಾಸ್ತಿ ಆಯಿತು ಹಂಗೆ ಹೀಗೆ ಅಂತ ಸೀರಿಯಸ್ಲಿ ಏನಿಲ್ಲ. ಈ ವಿಡಿಯೋಗಳನ್ನ, ನನ್ನ ವ್ಲಾಗ್ಸ್ಗಳನ್ನ ಔಟ್ಸೈಡವರು ನೋಡ್ತಿರ್ತಾರೆ ಆ್ಯಂಡ್ ನನ್ನ ರಿಲೇಟಿವ್ಸು ನೋಡ್ತಿರ್ತಾರೆ, ಫ್ರೆಂಡ್ಸು ನೋಡ್ತಿರ್ತಾರೆ. ಸೊ ನನ್ನ ಕಾಲ್ ಮಾಡಿದಾಗ ಕೇಳ್ತಾರೆ ಈ ಥರ ಈ ಥರ ಅಂತ. ಆ್ಯಂಡ್ ವ್ಲಾಗಲ್ಲೇ ಗೊತ್ತಾಗಿರುತ್ತೆ ಅಲ್ವಾ ನಮ್ಮ ರೊಟೀನ್ ಏನು ಅಂದ್ಬಿಟ್ಟು. ಸೊ ಅದೆಲ್ಲ ಅಬ್ಸರ್ವ್ ಮಾಡಿರ್ತಾರೆ, ಕಾಲ್ ಮಾಡಿದಾಗಲೂ ಕೂಡ ಕೇಳ್ತಾರೆ. ಅದು ಬಿಡ್ತು ಅಂತಂದರೆ ನಾನೇ ನಿಮ್ಮ ಜೊತೆ ಪರ್ಸ್ನಲ್ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ, ಈ ಥರ ಪ್ರಾಬ್ಲಮ್ಸ್ ಆಗಿದ್ದಕ್ಕೆ ವೀಡಿಯೋ ಶೇರ್ ಮಾಡೋಕ್ಕಾಗಲಿಲ್ಲ ಅಷ್ಟೇ ಅಂತ. ಸೀರಿಯಸ್ಲಿ ಅಷ್ಟೇ, ಅದು ಬಿಟ್ಟರೆ ಏನಿಲ್ಲ. ನನಗೂ ಹೆಚ್ಚು ಹೆಚ್ಚು ವೀಡಿಯೋ ಮಾಡಾಕಬೇಕು ಅಂತ ಇಷ್ಟ. ನಾನೇನು ಸುಮ್ಮನೆ ಮಾಡಾಕ್ತಾಯಿಲ್ಲ, ಅನ್ನೆಸೆಸರಿ ಟೈಮಿನ ವೇಸ್ಟ್ ಮಾಡ್ತಾಯಿಲ್ಲ ಅಲ್ಲ. ಇದರಲ್ಲೂ ಕೂಡ ನಾನು
ಓಪನ್ ಅಪ್ಪಾಗಿ ಹೇಳ್ತೀನಿ, ಇದರಲ್ಲಿ ಕೂಡ ಅರ್ನ್ ಮಾಡ್ಬೋದಲ್ವ? ಸುಮ್ಮನೆ ನಂದು ವೇಸ್ಟ್ ಆಫ್ ಟೈಮ್ ಅಲ್ವಲ್ಲ. ಮನೇಲಿ ಕೂತ್ಕೊಂಡು ಏನೋ ಮಾಡ್ತಿದ್ದೀನಿ ಅನ್ನೋದಕ್ಕೂ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ಅನ್ನೋಕ್ಕೂ ಇದೊಂದು ವರ್ಕ್ ಅನ್ನೋ ಥರ ಅಲ್ವಾ? ಸೊ ನನಗೂ ಇಷ್ಟನೇ, ಬಟ್ ಇವಾಗ ನನ್ನ ಕಂಡೀಷನಲ್ಲಿ ಸ್ವಲ್ಪ ಸ್ವಲ್ಪ ಆ ಕಡೆ ಈ ಕಡೆ ವಿಡಿಯೋಗಳಾಗುತ್ತೆ ಅಷ್ಟೆ. ಅದು ಬಿಡ್ತು ಅಂತಂದರೆ ಇನ್ನೇನಿಲ್ಲ. ನನಗೂ ವಿಡಿಯೋ ಮಾಡೋಕ್ಕೆ ತುಂಬ ಅಂದರೆ ತುಂಬಾ ಇಷ್ಟ. ನಮ್ಮ ಮನೇಲೇ ಕೇಳ್ತಾ ಇರ್ತಾರೆ, ವೀಡಿಯೋ ಮಿಸ್ ಮಾಡಿಕೊಂಡು ಯಾಕೆ ವೀಡಿಯೋ ಮಾಡ್ತಾಯಿಲ್ಲ, ವ್ಲಾಗ್ ಮಾಡ್ತಾಯಿಲ್ಲ ಅಂತ ಕೇಳ್ತಾ ಇರ್ತಾರೆ. ಶಿವರು ಹೇಳ್ತಿರ್ತಾರೆ ವ್ಲಾಗ್ ಯಾಕೆ ಮಾಡ್ತಾಯಿಲ್ಲ ಅಂತ. ನನಗೆ ಒಂದು ಏನಾದರೂ ಮಾರ್ನಿಂಗ್ ಎದ್ದ ತಕ್ಷಣ ಏನಾದರೂ ಮೂಡ್ ಔಟ್ ಆಯಿತು ಅಂದರೆ ಇಡೀ ಡೇ ನನ್ನ ಕೈಲಿ ವ್ಲಾಗ್ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಅಷ್ಟೇ. ಅದು ಬಿಡ್ತು ಅಂತಂದರೆ ಇನ್ನೇನಿಲ್ಲ. ಖಂಡಿತವಾಗ್ಲೂ ವ್ಲಾಗ್ ಮಾಡಿ ಹಾಕ್ತೀನಿ. ನೀವೆಲ್ಲರೂ ಇವಾಗ ಹೇಗೆ ನೋಡ್ತಿದ್ದೀರಾ ಅದೇ ರೀತಿ ನೋಡಿ ಸಪೋರ್ಟ್ ಮಾಡಿ. ಸೊ ಇವಾಗ ಕಾಫಿ ಕುಡ್ಕೊಂಡು ಮಾತಾಡೋಣ. ಕಾಫಿ ಪುಡಿ ಅದು ಬ್ರೂನಾ?
ಸನ್ರೈಸ್.
ಫ್ರೆಂಡ್ಸ್, ನನ್ನ ಮುಖಕ್ಕೆ ಏನೂ ಹಚ್ತಾ ಇಲ್ಲ. ಅಲ್ಲ ಅಂದರೂ ನಾನು 15 ಡೇಸಿಂದ ಐಲೈನರ್ ಲಿಪ್ ಕೇರ್ ಬಿಟ್ಟರೆ ಸೊ ಸ್ಕಿನ್ನೆಲ್ಲ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತೈತೆ ನನಗೆ. ನಾನೇ ಏನೂ ಹಚ್ಬಾರ್ದು ಅಂದ್ಬಿಟ್ಟು ಹಚ್ತಾ ಇಲ್ಲ ಮನೇಲೇ ಇರೋದಕ್ಕೆ. ಆಗ ಮಾರ್ನಿಂಗು ನೈಟು ಕ್ರೀಮ್ ಹಾಕ್ತಾಯಿದೆ. ಕ್ರೀಮ್ ಕೂಡ ನಾನು ಊರಿಂದ ತಂದಿರಲಿಲ್ಲ, ಆ್ಯಂಡ್ ಎಲ್ಲೇ ತಗೋಬೇಕು ಅಂತಲೂ ಅನ್ನಿಸ್ಲಿಲ್ಲ ನನಗೆ. ಯಾಕಂದರೆ ಬೇಡ, ಒಂದು 15 ಡೇಸು 1 ಮಂತೇ ಬೇಡ ಕ್ರೀಮ್ ಏನು ಹಾಕೋದು ಅಂತ ಅಂದ್ಕೊಂಡಿದ್ದೀನಿ. ಆ್ಯಕ್ಚುಲಿ ಮುಖಕ್ಕೆ ಆ್ಯಂಡ್ ಸೋಪಲ್ಲಿ ಕೂಡ ನಾನು ರೇರು ದಿನಕ್ಕೆ ಒಂದೇ ಸಲ ನಾನು ಸೋಪ್ ಹಾಕ್ತಾಯಿರೋದು. ಅಂದರೂ ಮೈಸೂರು ಸ್ಯಾಂಡಲೇ ಅಮ್ಮನ ಮನೇಲಿ ಯೂಸ್ ಮಾಡೋದು, ಅದನ್ನೇ ಹಾಕ್ತಾಯಿದ್ದೀನಿ. ಅದು ಹಾಕಿದ್ಮೇಲೆ ಬರೀ ಐಲೈನರ್ ಲಿಪ್ ಕೇರ್ ಹಾಕ್ತಿರೋದಕ್ಕೆ ನನ್ನ ಮುಖ ಕ್ಲಿಯರ್ ಅಂತ ಅನ್ನಿಸ್ತಾ ಇದೆ ಸೀರಿಯಸ್ಲಿ. ನಾವು ಅದು ಇದು ಕ್ರೀಮ್ ಹಾಕ್ತಾ ಇರ್ತೀವಿ ಸುಮ್ಮನೆ ಗುಡ್ ರಿಸಲ್ಟ್ ಬರಲಿ ಏನು ಹಂಗೆ ಹಿಂಗೆ ಅಂದ್ಕೊಂಡು. ಬಟ್ ಹಳ್ಳಿಗಳಲ್ಲಿ ಯಾರಿಗೂ ಹಾಕ್ತಾರೆ ಕ್ರೀಮ್ ಇವಾಗ ಸಿಟಿಗೆ ಆ ಥರ ಏನಿಲ್ಲ, ಅವರು ಜಾಸ್ತಿನೇ ಎಲ್ಲರಿಗೂ ಗೊತ್ತಿರುತ್ತೆ. ಬಟ್ ಅಮ್ಮಂದಿರು ಏನಿರ್ತಾರೆ, ಅವರು ಮುಖ ತೊಳೆದ್ಬಿಟ್ಟು ಬರೀ ಹಣೆ ಬಟ್ಟೆ ಇಟ್ಕೊಂಡು ಹೋಗಿರ್ತಾರೆ ಅಷ್ಟೇ. ಬಟ್ ಅವ್ರ ಮುಖ ಎಷ್ಟು ಕ್ಲಿಯರಾಗಿರುತ್ತೆ ಅಲ್ವಾ, ಹಂಗೆ ನನಗೂ ಕೂಡ ಫೀಲ್ ಆಗ್ತಾಯಿದೆ. ಸೊ ನಾನು ಏನು ಕ್ರೀಮ್ ಹಾಕ್ತಾ ಇರೋದಕ್ಕೆ ನನ್ನ ಮುಖ ಎಷ್ಟು ಕ್ಲಿಯರಾಗಿ ಬರ್ತಿದೆಯಾ ಏನು ಅಂದ್ಕೊಂಡು ಅದನ್ನು ಮಾರ್ನಿಂಗ್ ಅಬ್ಸರ್ವ್ ಮಾಡ್ತಾಯಿದ್ದೆ. ಶಿವ ಅವರು ಹೇಳ್ತಾಯಿದ್ರು ಆ ಫೇಸ್ ಏನೋ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆಯಲ್ಲ ಅಂತ ಅಂದ್ಕೊಂಡು. ಸೊ ಕೆಲವೊಂದು ಸಲ ಹಂಗೇನೆ. ಇದಕ್ಕೆ
ಬಾಗ್ಲೂ ತೆಗ್ದಿರ್ಲಿಲ್ಲ.
ಇಲ್ಲ.
ಸೊ ಮದನ ಸ್ನ್ಯಾಕ್ಸ್ ತೊಗೊಬರ್ತಾನೆ ಅಂತ ಅಂದ್ಕೊಂಡೆ, ಇವಾಗ ಬುಕ್ಕೆ ಮಾಡಬೇಕು.
ನಂಗೆ ಕೊಡು. ಅದಕ್ಕೆ ನಂಗೊಂದು ನೋಟ್ ಹಾಕಿ.
ಅಮೌಂಟ್ ಇಸ್ಕೊಂಡು ಬಂದಿದ್ದಾನೆ.
ಇಲ್ಲ, ಇವಾಗ ಬೋರ್ಡ್ ತಗೊಂಡ್ಬಿಡ್ತೀನಿ, ಇವಾಗಲೇ ಕೊಡ್ತೀನಿ.
ಸೊ ಏನಾದರೂ ಬುಕ್
ನಂಗೊಂದು ನೋಟ್ ಹಾಕಿ.
ತೋರ್ಸು ಇವಾಗ.
ನೀನು ಮೊದಲು ತೋರಿಸು, ನೀನು ಮೊದಲು ತೋರಿಸು.
ಮಾಡ್ತೀನಿ, ಇಲ್ಲ ಅಂತಂದರೆ ಏನಾದ್ರು ಬೇಡ ಅಂತ ಅನ್ಸಿದ್ರೆ ಏನು ಮಾಡಲ್ಲ, ಮನೇಲೆ ಏನಾದ್ರು ಟ್ರೈ
ಕೊಡು, ನಾನು ಕೊಡ್ತೀನಿ.
ಕೊಡು.
ಮಾಡ್ತೀನಿ.
ತೋರ್ಸು.
ಎಲ್ಲಿಗೆ ಹೋಗ್ತಾ ಇದೀಯಾ? ಅಣ್ಣನ ಹತ್ರ ಹೋಗ್ಬಿಟ್ಟು ಫೋನ್ ಮಾಡಿಸು. ಏನಾದ್ರು ತರಕಾರಿ ಐಟಮ್ಸ್ ಬೇಕು ಅಂದರೆ ಹೇಳ್ತೀನಿ, ಮನೇಲೆ ಏನಾದ್ರು ಸ್ನ್ಯಾಕ್ಸ್ ಮಾಡೋಣ ಅಂತ ಹೇಳ್ದೆ.
ಅಯ್ಯೋ ಇಲ್ಲ, ಹೋಯ್ತಿಲ್ಲ.
ಫ್ರೆಂಡ್ಸ್, ತುಂಬ ಜನ ಕೇಳ್ತಾಯಿದ್ರಿ ನಿಮ್ಮ ಅಪ್ಪ ಅಮ್ಮ ಏನು ವರ್ಕ್ ಮಾಡೋದು ಅಂತ. ಸೊ ನಮ್ಮ ಅಪ್ಪ ಅಮ್ಮ ವರ್ಕ್ ಮಾಡೋದು ತರಕಾರಿ ಮಾರ್ತಾರೆ ಆ್ಯಂಡ್ ಹಣ್ಣು ತರಕಾರಿ ಎರಡೂ ಮಾರ್ತಾರೆ. ನಮ್ಮ ಮನೆಯಲ್ಲಿ ಇರೋರೆಲ್ಲ ಅದೇ ಕೆಲಸ ಅಂತಲೇ ಹೇಳ್ಬೋದು. ನಾನು ಪ್ರೌಡ್ ಫೀಲಿಂದ ಹೇಳ್ಕೊಳ್ತೀನಿ, ನಮ್ಮ ಅಪ್ಪ ಅಮ್ಮ ವ್ಯಾಪಾರಿಗಳು ಅಂತ. ಅದರಲ್ಲಿ ಯಾವುದೇ ರೀತಿ ಸಂಕೋಚ ಇಲ್ಲ ಸೀರಿಯಸ್ಲಿ ನನಗೆ. ಅಂದರೆ ಅವರೇ ಕೆಲ್ಸಕ್ಕೆ ಹೋಗ್ದಂತೆ ಅವರೇ ಓನ್ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಲ್ವಾ. ಸೊ ಅದೊಂದು ಖುಷಿ ನನಗೆ. ಇವಾಗಿಂದ ಅಂತಲ್ಲ, ತುಂಬ ವರ್ಷಗಳಿಂದನೂ ಅಷ್ಟೇ ನಮ್ಮ ಅಪ್ಪನೇ ತರಕಾರಿ ಮತ್ತು ಫ್ರೂಟ್ಸ್ ಎಲ್ಲನೂ ಮಾರ್ತಾರೆ. ಅವ್ರ ಇವ್ರ ಮೇಲೆ ಏನು ಡಿಪೆಂಡ್ ಆಗಲ್ಲ. ಕೆಲಸಕ್ಕೆ ಆವಾಗ ಕರ್ಕೊಳ್ತಾಯಿದ್ರು, ಇಲ್ಲಾಂದ್ರೆ ಒಂದು 3ರಿಂದ 4 ಜನನ. ಬಟ್ ಇವಾಗ ಅಣ್ಣ ಏನೋ ಔಟ್ಸೈಡು ಒಬ್ಬರನ್ನ ಇಬ್ಬರನ್ನ ಕರ್ಕೊಬೋದಂತ ಅನ್ಸುತ್ತೆ. ಔಟ್ಸೈಡ್ ಅಣ್ಣ ತರಕಾರಿ ಮಾರಕ್ಕೆ ಹೋಗೋದು, ಓನ್ ವೆಹಿಕಲ್ಸ್ಗಳಿದೆ. ಸೊ ಅದ್ರಲ್ಲಿ ಮಾರಕ್ಕೆ ಹೋಗ್ತಾರೆ. ಅದರಲ್ಲಿ ಕೆಲಸಕ್ಕೆ ಅಲ್ಲಿ ಅಪ್ಪ ಏನಾದ್ರು ಹೋಗದೇ ಇದ್ದಾಗ ಕರ್ಕೊಳ್ತಾರೆ. ಇಲ್ಲಿ ಏನಾದ್ರು ಸೀಸನ್ನು, ಅವರೆಕಾಯಿ ಸೀಸನ್ ಇಲ್ಲ ಮಾವಿನಕಾಯಿ ಸೀಸನ್ನು, ಮಾವಿನ ಹಣ್ಣು ಸೀಸನ್ ಬಂತು ಅಂದಾಗ ಇಲ್ಲೂ ಕೂಡ ಕೆಲಸದವ್ರನ್ನ ಕರ್ಕೊಳ್ತೀವಿ. ಸ್ವಲ್ಪ ಅಂದರೆ ವ್ಯಾಪಾರ ಒಂಚೂರು ಡೌನ್ ಆದಾಗ ಕೆಲಸದವ್ರೇನು ಕರ್ಕೊಳ್ಳಲ್ಲ, ಅಪ್ಪ ಅಮ್ಮ ಅಣ್ಣ ಇದ್ದಾರಲ್ಲ 3 ಜನನೇ ಮಾರ್ಕೊಳ್ತಾರೆ. ಅಮ್ಮನೂ ಕೂಡ ತರಕಾರಿ ಮಾರೋಕ್ಕೆ ಹೋಗೋದು. ಇದು ತುಂಬ ಸಲ ಕೇಳಿದ್ರಿ, ನನಗೆ ಆ ಥರ ಏನಿಲ್ಲ, ಓಪನ್ ಅಪ್ ಆಗಿ ಹೇಳ್ತೀನಿ.
ಎದೋಣ ಪ್ಲೀಸ್, ಆ ಕಡೆ ಕೂತ್ಕೊಳ್ಳ ಪ್ಲೀಸ್. ಅವಲ್ಲ, ಕುತ್ಕೊ. ಪ್ಲೀಸ್ ಕಣ,
ಸೌಂಡ್ ಕಮ್ಮಿ ಕೊಡು,
ಎದೋಣ.
ಓಪನ್ ಅಪ್ ಆಗಿ ಹೇಳ್ತೀನಿ ಆ್ಯಂಡ್ ಪ್ರೌಡ್ ಫೀಲಿಂದನೇ ಹೇಳ್ತೀನಿ ನಮ್ಮ ಅಪ್ಪ ಅಮ್ಮ ಇದೇ
ಅಲ್ಲ, ಕುತ್ಕೋ.
ಪ್ಲೀಸ್, ಎಲ್ಲ ನಾನು ಉಪ್ಪು ಖಾರ ಎಲ್ಲ ಹಾಕಿದ್ದೀನಿ.
ಕೆಲಸ ಮಾಡೋದು ಅಂತ. ಆ್ಯಂಡ್ ಶಿವವ್ರು ಮಾಡೋ ಕೆಲಸನೂ ನೀವು ಎಷ್ಟೊಂದು ಸಲ ಕೇಳಿದ್ದೀರ, ಅದಕ್ಕೂ ಕೂಡ ನಾನು ಆನ್ಸರ್ ಮಾಡಿದ್ದೀನಿ
ಏಯ್, ಬರಲ್ಲ.
ಉಪ್ಪು ಖಾರ ಆಯ್ತದೆ ಗೊತ್ತಾ ಸೌಂಡು.
ಶಿವವ್ರು ಏನು ಕೆಲಸ ಮಾಡ್ತಾರೆ ಅಂತ.
ಎದೋಣ ಮದನ್, ಪ್ಲೀಸ್ ಎದೋಣ.
ಅವ್ರು ಮಾಡೋ ಕೆಲಸಗಳಲ್ಲಿ ನಿಜವಾಗ್ಲೂ ಪ್ರೌಡ್ ಫೀಲ್ ಇದೆ.
ಲೋ, ಕೇಳಿಸ್ತದೆ.
ಇವರು ಕಿತ್ತಾಟ ಎಲ್ಲ ಬಿಟ್ಬಿಡ್ತಾರೆ. ಸೊ ಅಂಗಡಿಗೆ ಹೋಗಿದ್ನಲ್ಲ ನಮ್ಮಪ್ಪರ ಅಂಗಡಿಗೆ, ಅಲ್ಲಿ ಸೀಬೆಕಾಯಿ ತಂದಿದ್ದಾನೆ. ಸೊ ಎಲ್ಲ ಥರ ಫ್ರೂಟ್ಸ್ನು ಕೂಡ ಹಾಕ್ತಾ ಇದ್ದಾರೆ, ತಂದಿದ್ದಾನೆ. ಸೊ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.